ಅಯೋಧ್ಯೆಯಲ್ಲಿ ರಾಮಲಲ್ಲಾನನ್ನ ಕಣ್ತುಂಬಿಕೊಳ್ಳಲು ಗರ್ಭಗುಡಿಯೊಳಗೆ ಬಂದ ಹನುಮಂತ. ರಾಮನಾಮ ಹಾಡಿರೋ ರಾಮ ಬರುವನು, ಅವನ ಹಿಂದೆ ಹನುಮನು ಇದ್ದೇ ಇರುವನು ಎಂಬ ಅದ್ಭುತ ಸಾಲಿನಂತೆ ರಾಮ ಮಂದಿರದಲ್ಲಿ ರಾಮಲಲ್ಲಾನ ಪ್ರತಿಷ್ಠಾಪನೆಯನ್ನ ಕಣ್ತುಂಬಿಕೊಳ್ಳಲು ನಿಜವಾಗಿಯೂ ಹನುಮಂತ ಬಂದಿದ್ದ. ರಾಮಕತೆ ನಡೆಯುವಾಗಲೆಲ್ಲ ಭಗವಂತ ಶ್ರೀರಾಮನ ಮಹಾಭಕ್ತ ಎನಿಸಿಕೊಂಡಿರುವ ಹನುಮಂತ ಇಲ್ಲಿ ಪ್ರತ್ಯಕ್ಷನಾಗ್ತಾನೆ ಅಂತ ಅಯೋಧ್ಯೆಯ ರಾಮ ಮಂದಿರದ ಟ್ರಸ್ಟ್ ಹೇಳಿದೆ. ರಾಮನಾಮ ಹಾಡಿರೋ ರಾಮ ಬರುವನು ಎನ್ನುವಂತಹ ಸಾಲು ಇದಕ್ಕೆ ಅರ್ಥವನ್ನ ತುಂಬುತ್ತೆ. ರಾಮಕತೆ ನಡೆಯುತ್ತಿರುವಾಗಲೇ ಭಗವಂತ ಶ್ರೀರಾಮನ ಮಹಾನ್ ಭಕ್ತ ಎನಿಸಿಕೊಂಡ ಹನುಮಂತ ಇಲ್ಲಿ ಪ್ರತ್ಯಕ್ಷನಾಗ್ತಾನೆ. 500 ವರ್ಷಗಳ ಸುದೀರ್ಘ ಕಾಯುವಿಕೆಯ ನಂತರ ರಾಮ ಮಂದಿರದಲ್ಲಿ ರಾಮಲಲ್ಲಾ ಪ್ರತಿಷ್ಠಾಪನೆಯಾದಾಗ ಜನರ ಕಣ್ಣುಗಳು ಹನುಮಂತನನ್ನ ಹುಡುಕ್ತಾ ಇದ್ವು. ಮರುದಿನ ಅಂದರೆ ಮಂಗಳವಾರ ಸಂಜೆ ರಾಮಲಲ್ಲಾನನ್ನ ನೋಡಲು ಹನುಮಾನ್ಜಿ ಬಂದಿದ್ದಾನೆ ಅಂತ ಜನರು ಹೇಳುವ ಅದ್ಭುತ ಘಟನೆ ಇಲ್ಲಿ ನಡೆದಿದೆ. ಈ ಘಟನೆಗೆ ಸಂಬಂಧಿಸಿದ ಸಂದೇಶವನ್ನ ಶ್ರೀರಾಮ ಜನ್ಮಭೂಮಿ ತೀರ್ಥ ಟ್ರಸ್ಟ್ ಸ್ವತಃ ಸಾಮಾಜಿಕ ಮಾಧ್ಯಮದಲ್ಲಿ ಹಂಚಿಕೊಂಡಿದೆ. ಹಾಗಾದರೆ ಈ ಟ್ರಸ್ಟ್ ಮಾಡಿರುವಂತಹ ಪೋಸ್ಟ್ನಲ್ಲಿ ಏನಿದೆ? ಶ್ರೀರಾಮ ಜನ್ಮಭೂಮಿ ದೇವಸ್ಥಾನದಲ್ಲಿ ನಡೆದ ಸುಂದರ ಘಟನೆಯ ವಿವರಣೆಯನ್ನ ನೀಡಲಾಗಿದೆ. ಸಂಜೆ 5:50ರ ಸುಮಾರಿಗೆ ಕೋತಿಯೊಂದು ದಕ್ಷಿಣ ದ್ವಾರದ ಮೂಲಕ ಗರ್ಭಗುಡಿಯನ್ನ ಪ್ರವೇಶಿಸಿ ಉತ್ಸವ ಮೂರುತಿಯ ಬಳಿ ತಲುಪಿತು. ಇದನ್ನ ನೋಡಿದ ಹೊರಗೆ ಹಾಕಲಾಗಿದ್ದ ಭದ್ರತಾ ಸಿಬ್ಬಂದಿ ಕೋತಿಯು ಉತ್ಸವ ಮೂರ್ತಿಯನ್ನ ನೆಲಕ್ಕೆ ಬೀಳಿಸಬಾರದೆಂದು ಭಾವಿಸಿ ಕೋತಿಯತ್ತ ಓಡಿದ್ರು. ಆದರೆ ಪೊಲೀಸರು ಕೋತಿಯತ್ತ ಓಡಿದ ಕೂಡಲೇ ಕೋತಿ ಶಾಂತವಾಗಿ ಉತ್ತರ ದ್ವಾರದ ಕಡೆಗೆ ಓಡ್ತು. ಗೇಟ್ ಮುಚ್ಚಿದ್ದರಿಂದ ಪೂರ್ವ ದಿಕ್ಕಿಗೆ ತೆರಳಿ ಸಂದರ್ಶಕರ ಗುಂಪನ್ನ ದಾಟಿ ಯಾರಿಗೂ ತೊಂದರೆಯಾಗದಂತೆ ಪೂರ್ವದ್ವಾರದ ಮೂಲಕ ಹೊರಬಂತು. ನಮ್ಮ ಪಾಲಿಗೆ ಹನುಮಂತನೇ ರಾಮಲಲ್ಲಾನನ್ನ ನೋಡಲು ಬಂದಂತೆ ಆಗ್ತಾ ಇದೆ ಅಂತ ಭದ್ರತಾ ಸಿಬ್ಬಂದಿಗಳು ಹೇಳಿದ್ದಾರೆ. ಹನುಮಂತ ಶ್ರೀರಾಮನ ಅಪಾರ ಭಕ್ತಿ ಮತ್ತು ಸಮರ್ಪಣೆಯ ಸಂಕೇತವಾಗಿದ್ದರೂ ಮಂಗಳವಾರ ಸಂಜೆ ಅಯೋಧ್ಯೆಯಲ್ಲಿ ಕಂಡುಬಂದದ್ದು ಜನರ ಪಾಲಿಗೆ ಇದು ಅದ್ಭುತವಾಗಿತ್ತು. ಹನುಮಂತನ ಸಂಕೇತವಾದಂತಹ ಮಂಗಗಳು ಅಯೋಧ್ಯೆಯಲ್ಲಿ ಎಲ್ಲೆಂದರಲ್ಲಿ ನೆಲೆಸಿದೆ. ಹನುಮಂತ ಸ್ವತಃ ಅವರ ರೂಪದಲ್ಲಿ ಅವರ ರಾಮಲಲಾನನ್ನ ನೋಡಲು ದೇವಸ್ಥಾನಕ್ಕೆ ಬಂದಿದ್ದಾನೆ ಅಂತ ಹೇಳಲಾಗ್ತಾ ಇದೆ. ಜನವರಿ 22ರಂದು ಅಯೋಧ್ಯೆಯಲ್ಲಿ ನಿರ್ಮಾಣವಾಗಿರುವ ಭವ್ಯ ರಾಮ ಮಂದಿರದಲ್ಲಿರುವ ರಾಮಲಲ್ಲನ ಪ್ರತಿಷ್ಠಾಪನೆಯನ್ನ ಪ್ರಧಾನಿ ನರೇಂದ್ರ ಮೋದಿ ನೆರವೇರಿಸಿದ್ರು.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.